ಸೂಕ್ತ ಬಂದೋಬಸ್ತ್ ಮಾಡಿರುವಂತಹ ಪೊಲೀಸ್ ಇಲಾಖೆಯ ಎಲ್ಲ ಸಿಬ್ಬಂದಿಗಳಿಗೂ ಕೂಡ ಅತ್ಯಂತ ಗೌರವದ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಪ್ರಜ್ವಲಿಸಿದ ದೀಪದ ಬೆಳಕು ಹೋರಾಟ.
ಪ್ರಮುಖರಾದಂತಹ ಶ್ರೀ ಶೈಲೇಶ್ ಆಂಬೇಕರ್ ಇದ್ದಾರೆ. ಅವರಿಗೆ
ಪುಷ್ಪನಮನವನ್ನು ಸಲ್ಲಿಸ್ತಾ ಇದ್ದೇವೆ. ಯಾಕಂತ ಹೇಳಿದರೆ, ಸ್ವಾತಂತ್ರ್ಯ ಹೋರಾಟದಲ್ಲಿ ಸೈನಿಕನಂತೆ ಹೋರಾಡಿದಂಥ, ಸೈನಿಕ ಒಂದು ವ್ಯವಸ್ಥೆಯನ್ನು ಈ ದೇಶದಲ್ಲಿ ಜಾರಿಗೊಳಿಸಿದಂಥ ಸುಭಾಷ್ ಚಂದ್ರ ಬೋಸರ ಹಾಗೆ ನಾವು ಕೂಡ ಸೈನಿಕರಂತೆ ಈ ಒಂದು ಇದಕ್ಕೆ ಹೋರಾಟ ಮಾಡಬೇಕು ಎಂಬ ಒಂದು ಅಂಶವನ್ನು ಇಟ್ಟುಕೊಂಡು ನಾವು ಈ ಒಂದು ಭಾವಚಿತ್ರಕ್ಕೆ ಪುಷ್ಪನಮನವನ್ನು ಸಲ್ಲಿಸುವಂಥ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ.
ಕಾರ್ಯಕ್ರಮವನ್ನು ಮುಂದುವರಿಸುತ್ತಾ, ಈ ಒಂದು ಹೋರಾಟದಲ್ಲಿ ಅತ್ಯಂತ ಮುತುವರ್ಜಿಯಿಂದ ಈ ಹೋರಾಟದ ನೇತೃತ್ವವನ್ನು ಶ್ರೀಯುತ ಕಿಶೋರ್ ಶಿರಾಡಿಯವರ ಜೊತೆ ಹಂಚಿಕೊಂಡವರು ಮಾಜಿ ಜಿಲ್ಲಾ ಪರಿಷತ್ ಸದಸ್ಯರಾಗಿರುವಂಥ.